Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಡೀ ರಾಜ್ಯಾದ್ಯಂತ ಮುನ್ನೂರಕ್ಕೂ ಹೆಚ್ಚು ಸಿನಿಮಾ ಮಂದಿರಗಳಲ್ಲಿ ಡೆವಿಲ್ ಸಿನಿಮಾ ಬಿಡುಗಡೆ ಆಗಿದೆ. ಥಿಯೇಟರ್ಗಳಲ್ಲಿ ಡೆವಿಲ್ಗೆ ಅಭಿಮಾನಿಗಳು ಭರ್ಜರಿಯಾಗಿ ಸ್ವಾಗತವನ್ನು ಮಾಡಿದ್ದಾರೆ. ಅವರ ಫೋಟೋಗಳನ್ನು ಹಿಡಿದು, ಅವರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡೋದ್ರಿಂದ ಹಿಡಿದು, ದೊಡ್ಡ ದೊಡ್ಡ ಕಟೌಟ್ಗಳನ್ನು ಹಾಕೋದ್ರಿಂದ ಹಿಡಿದು, ದೊಡ್ಡ ದೊಡ್ಡ ಹಾರಗಳನ್ನು ಹಾಕೋದ್ರಿಂದ ಹಿಡಿದು ಅದ್ಭುತವಾಗಿ ಇದೀಗ ಸಿನಿಮಾವನ್ನು ಸ್ವಾಗತ ಮಾಡಿಕೊಂಡಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಕನ್ನಡದ ಬಾವುಟಗಳನ್ನು ಹಿಡಿದಿರೋದನ್ನು ನೋಡ್ತಾ ಇದ್ದೀರಿ. ಬೆಂಗಳೂರಿನ ನರ್ತಕಿ ಚಿತ್ರಮಂದಿರ, ಸಿದ್ದೇಶ್ವರ ಥಿಯೇಟರ್ನಲ್ಲಿ ಸಂಭ್ರಮ ಇದೀಗ ಮುಗಿಲು ಮುಟ್ಟಿದೆ.
ಬಾಸು ನೋಡ್ಬೇಕಂತ ಬಂದಿದ್ವಿ, ಹಾಸನಿಂದ ಬಂದಿದ್ದೀವಿ. ನೈಟ್ ನೈಟ್ ಹನ್ನೆರಡು ಗಂಟೆಗೆ ಬಿಟ್ಟೆ, ಗಾಡಿಲೇ ಬಂದಿರೋದು. ಮಿಸ್ ಆಯಿತು, ಟಿಕೆಟ್ ಬುಕ್ ಮಾಡ್ತಾವೆ, ಮಿಸ್ ಆಯಿತು. ನೆಕ್ಸ್ಟು ಹತ್ತುವರೆ ಶೋ ನೋಡ್ತೀವಿ ಸರ್. ಆದರೆ ನಮ್ಮ ಬಾಸು ಯಾವಾದರೂ ಬಾಸೆ ಪ್ರತಿಯೊಂದು ನರ್ತಕಿ ಟ್ಯಾಕಿಸಲೆಯ. ಈಗ ಜಸ್ಟ್ ಯಾವುದೋ ಒಡೆಯ ಫಿಲಮು, ಒಡೆಯ ಫಿಲಮು ಇದೇ ನರ್ತಕಿಲಿ ನೋಡಿತ್ತು. ಅದು ಬಿಟ್ರೆ ಕಾಟೇರ ಅನುಪಮ ಟ್ಯಾಕಿಸಲ್ಲಿ ರಿಲೀಸ್ ಆಗಿತ್ತು. ಮೇನು
ಇಪ್ಪತ್ತೊಂಬತ್ತು ಸಿನಿಮಾ ರಿಲೀಸ್ ಆಗೋದು ನರ್ತಕಿ ಥಿಯೇಟ್ರಲ್ಲೇ.
ಸರ್, ಹಾಸನಿಂದ ಬಂದಿದ್ದೀವಿ ಸರ್ ನೋಡೋಕ್ಕೆ.
ಹತ್ತುವರೆ ಅಷ್ಟಕ್ಕೆ ಟಿಕೆಟ್ಗೆ ತಗೊಂಡಿದ್ದೀವಿ, ಬುಕ್ಕಿಂಗ್ ಮಾಡಿದ್ವಿ, ಸಿನಿಮಾ ನೋಡೋಕೆ ಕಾಯ್ತಾ ಇದೀವಿ ಸರ್. ಆರೂವರೆಗೆ ಬುಕ್ ಮಾಡಿದ್ದು, ಮಿಸ್ ಆಯಿತು. ಈಗ ಹತ್ತುವರೆಗೋಸ್ಕರ ಕಾಯ್ತಾ ಇದೀವಿ ಸರ್.
ಅಂದ್ರೆ ಫಸ್ಟ್ ಶೋನೇ ನೋಡ್ಬೇಕಂತ ಅಂದ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ಬಾರ್ದು.
ಫಸ್ಟ್ ಶೋನೇ ನೋಡಬೇಕು ಅಂತ ಬಂದಿದ್ದೀವಿ ಸರ್. ರಾಮನಗರದಿಂದ ಬಂದಿದ್ದು, ಫಸ್ಟ್ ಶೋ ನೋಡಬೇಕು ಅಂತಾನೆ ಬಂದಿದ್ದೀವಿ ಸರ್.
ಎಷ್ಟು ಜನ ಬಂದ್ರು ಸರ್ ನೀವು?
ಸರ್, ನಾ ಮೂರು ಜನ ಬಂದಿದ್ದೀವಿ ಸರ್.